ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ. ಇದ್ರ ಜೊತೆ ಜೊತೆಗೇ ನಾವು ಈಗ ಬೇಸಿಗೆನಲ್ಲಿ ಮೇವಿರೋದಿಲ್ಲ, ಅಂಥ ಸಂದರ್ಭದಲ್ಲಿ ಮೇಕೆಗಳನ್ನು ನಾವು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅಂತಂದರೆ, ನಮ್ಮಲ್ಲಿ ಈಗ ತೊಗರಿ ಹೊಟ್ಟು ಅಂತ ಬರುತ್ತೆ. ತೊಗರಿಯನ್ನು ಬೆಳಿತಿರ್ತಾರೆ. ಕಲ್ಯಾಣ ಕರ್ನಾಟಕದ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಬೆಳೀತಕ್ಕಂಥದ್ದಂದರೆ ತೊಗರಿ. ಆಮೇಲೆ ಹಿಂಗಾರಿನಲ್ಲಿ ಕಡಲೆ ಬೆಳಿತಿರ್ತಾರೆ. ತೊಗರಿ ಹೊಟ್ಟು ಮತ್ತು ಕಡಲೆ ಹೊಟ್ಟನ್ನು ಕೂಡ ನಾವು ಈ ಮೇಕೆಗಳಿಗೆ ಮೇವನ್ನಾಗಿ ಕೊಡ್ಬೋದು. ಅದರ ಜೊತೆ ಜೊತೆಗೇ ನಾವು ಇವಾಗ ಕಡಲೆ ಅಂದರೆ ಈಗ ಮಳೆ ಜಾಸ್ತಿ ಬರ್ತಿರ್ತೈತೆ, ಅವಾಗ ಮೇವು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಹುಳಿಗಡಲೆ ಅಂದರೆ ಬೆಂಗಾಲ ಗ್ರಾಮ್ ಅಂತ ಕರಿತೀವಿ ನಾವು, ಆ ಕಡಲೆಯನ್ನು ಕೂಡ ಪುಡಿ ಪುಡಿ ಮಾಡಿ ಅದರ ಜೊತೆಗೆ ಮೆಕ್ಕೆಜೋಳದ ನುಚ್ಚನ್ನು ಕೂಡ ಇದಕ್ಕೆ ಕೊಡ್ಬೋದು. ಸುಮಾರು ಮೂವತ್ತು ಮೂರು ಪರ್ಸೆಂಟು ನಮಗೆ ಈಗ ದ್ವಿದಳ ಧಾನ್ಯಗಳ ಒಂದು ಮೇವು ಬೇಕಾಗುತ್ತೆ. ಇನ್ನೊಂದು ಇಪ್ಪತ್ತೈದು ಪರ್ಸೆಂಟು ನಮಗೆ ಒಣದ ಮೇವು ಬೇಕಾಗುತ್ತೆ. ಸುಮಾರು ನಲವತ್ತು ಪರ್ಸೆಂಟ್ ನಲವತ್ತರಿಂದ ಐವತ್ತು ಪರ್ಸೆಂಟಷ್ಟು ಹಸಿ ಮೇವು ಇವುಗಳನ್ನು ಕೊಟ್ಟನಪ್ಪ ಅಂದರೆ ಮೇಕೆಗಳು ತುಂಬ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಬಹಳ ಅನುಕೂಲವಾಗಿರ್ತಕ್ಕಂಥದ್ದು. ಸೊ ಇದನ್ನು ಕೂಡ ಮಾಡ್ಬೋದು. ಅದ್ರ ಜೊತೆ ಜೊತೆಗೇ ನಾವು ಮಿನರಲ್ ಮಿಕ್ಸರ್ ಅಂತ ಕರಿತೀವಿ ನಾವು ಮಿನರಲ್ ಮಿಕ್ಸರ್ ಅಂತ ಕರಿತೀವಿ. ಮಿನರಲ್ ಮಿಕ್ಸರನ್ನು ಕೂಡ ಈ ಮೇಕೆಗಳಿಗೆ ಕೊಡೋದ್ರಿಂದ ಯಾವುದೇ ಒಂದು ರೋಗಗಳು ಬರೋದಿಲ್ಲ. ಅದರ ಪ್ರಮುಖವಾಗಿ ರೈತರು ಮೇಕೆಗಳನ್ನು ಸಾಕಾಣಿಕೆ ಮಾಡಬೇಕು ಅಂತಂದರೆ ಪ್ರಮುಖವಾಗಿ ಅವರು ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಆ ಮೇಕೆಗಳನ್ನು ಕಟ್ಟತಕ್ಕಂಥ ಒಂದು ಏನು ಹಕ್ಕಿ ಇರುತ್ತೆ ಅಥವಾ ತೊಟ್ಟೆ ಇರುತ್ತೆ, ಅದು ಭಾಳ ಸ್ವಚ್ಛವಾಗಿರಬೇಕಾಗುತ್ತೆ. ಸ್ವಚ್ಛವಾಗಿರಲಿಲ್ಲ ಅಂತಂದರೆ ಇದಕ್ಕೆ ಕೆಚ್ಚಲು ಬಾವು ಬರುತ್ತೆ ಮತ್ತು ಅನೇಕ ರೋಗಗಳು ಬರ್ತವೆ. ಹಾಗಾಗಿ ನಾವು ಮೇಕೆಯನ್ನು ಕಟ್ಟತಕ್ಕಂಥ ಜಾಗ ಭಾಳ ಸ್ವಚ್ಛವಾಗಿರಬೇಕಾಗುತ್ತೆ. ಎರಡನೇದಾಗಿ ಒಂದು ಉತ್ತಮವಾದ ಅಂದರೆ ಸ್ವಚ್ಛವಾದ ನೀರನ್ನು ಕುಡಿಸ್ಬೇಕಾಗತ್ತೆ. ಯಾಕಂದರೆ ಬೆಳಗಾಂ ಕುರುಗಾರು ಕುರಿಯನ್ನು ಮೇಯಿಸ್ಕೊಂಡು ಹೋದಾಗ ಅಲ್ಲಿ ನಿಂತ ನೀರನ್ನು ಕುಡಿಸ್ತಿರ್ತಾರೆ. ಹಾಗಾಗಿ ಅನೇಕ ಕಾಯಿಲೆಗಳು ಬರ್ತವೆ. ಬಟ್ ಈ ಮೇಕೆಗಳಿಗೆ ನಾವು ಸ್ವಚ್ಛವಾದ ತಿಳಿಯಾದ ನೀರನ್ನು ಕೊಡುವುದು ಭಾಳ ಆರೋಗ್ಯಕರವಾಗಿ ಆಡುಗಳಿಗೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೇ ನಾವು ಈಗ ಗಾಳಿ ಆಡುವಾಗೆ ಇರಬೇಕು. ಅಂದರೆ ನಾವು ಮೇಕೆ ಕಟ್ಟತಕ್ಕಂಥ ಕೋಣೆಗಳು ಹೇಗಿರಬೇಕಂದ್ರೆ ಗಾಳಿ ಆಡ್ತಿರ್ಬೇಕು. ಮತ್ತು ಸೊಳ್ಳೆ ಪರದೆಗಳನ್ನು ಸುತ್ತಲೂ ಅಂದರೆ ಮೆಶ್ ಅಂತ ಬರುತ್ತೆ, ಮಸ್ಕಿಟೋ ನೆಟ್ಟು, ಅದನ್ನು ಕೂಡ ಈ ಗೋಡೆಯ ಸುತ್ತಲೂ ನಾವು ಕಟ್ಟೋದ್ರಿಂದ ಈ ಸೊಳ್ಳೆಗಳ ಕಾಟವನ್ನು ಕೂಡ ಹೋಗಲಾಡಿಸ್ಬೋದು. ಮತ್ತು ವ್ಯಾಕ್ಸಿನ್.
ಸರ್, ಈಗ ಸರ್, ಮರಿ ಮರಿಗಳು ಬೇಕಂತಂದ್ರೆ ನಾವು ಅಲ್ಲಿಂದ ರಾಜಸ್ಥಾನದಿಂದನೇ ತರಿಸ್ಕೊಳ್ಬೇಕಾ ಅಥವಾ ಎಲ್ಲಿ ವ್ಯವಸ್ಥೆ ಹೇಗಿದೆ ಸರ್ ಈಗ?
ಸೊ ಈಗ ರೈತರಿಗೆ ಅಕಸ್ಮಾತ್ ಇದನ್ನು ನೋಡಿ ನಾವು ಮೇಕೆಗಳು ಬೇಕು ಅಂತ ಬಂದರು ಅಂದರೆ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಸುಮಾರು ಐದಾರು ಸಂಶೋಧನಾ ಕೇಂದ್ರದಲ್ಲಿ ನಾವು ಸಿರೋಹಿ ಮೇಕೆಗಳನ್ನು ಸಾಕಾಣಿಕೆ ಮಾಡಿದ್ದೀವಿ. ಸಿರುಗುಪ್ಪದಲ್ಲಿರ್ಬೋದು, ಮತ್ತು ಮಾಳ್ನೂರಿನಲ್ಲಿರ್ಬೋದು, ಕೌಡಿಮಟ್ಟಿನಲ್ಲಿರ್ಬೋದು, ಮತ್ತು ಕಲಬುರಗಿನಲ್ಲೂ ಕೂಡ ಈ ಮೇಕೆಗಳನ್ನು ವಿಶೇಷವಾಗಿ ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ ಮತ್ತು ಸಮಗ್ರ ಕೃಷಿ ಪದ್ಧತಿನಲ್ಲಿ ಈ ಸಿರೋಹಿ ಮೇಕೆಗಳನ್ನು ಸಾಕಾಣಿಕೆ ಮಾಡಿದ್ದೀವಿ. ಬಟ್ ಭಾಳಷ್ಟು ಜನ ನಮ್ಮ ಹತ್ರ ಬರ್ತಿರ್ತಾರೆ, ಹೆಣ್ಣುಗಳು ಒಂದು ನಾಲ್ಕು ಐದು ಕೊಡ್ರಿ ಅಂತ ಬರ್ತಾರೆ, ಒಂದು ಗಂಡನ್ನು ಕೊಡ್ರಿ ಅಂತ ಅಂತಾರೆ. ಅಂಥ ರೈತರಿಗೆ ನಾವು ಆದಷ್ಟು ನಾವು ಗಂಡನ್ನೇ ಕೊಡ್ತೀವಿ. ಯಾಕೆ ಅಂತಂದರೆ ಅವರಲ್ಲಿ ಲೋಕಲ್ ಆಡುಗಳು ಇರ್ತವೆ, ಸ್ಥಳೀಯವಾಗಿರ್ತಕ್ಕಂಥ ಮೇಕೆಗಳು ಇರ್ತವೆ ಅಥವಾ ಆಡುಗಳು ಇರ್ತವೆ. ಅವುಗಳಿಗೆ ನಮ್ಮಲ್ಲಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಹೋತನ್ನು ತೆಗೆದುಕೊಂಡು ಹೋಗಿ ಅವರ ಮೇಕೆಗಳಿಗೆ ಇದನ್ನು ಸಂವರ್ಧನೆ ಮಾಡಿದರೆ, ಅಂದರೆ ಕ್ರಾಸನ್ನು ಮಾಡಿದರೆ ಮೊದಲನೆಯ ಮರಿಗೆ ಸುಮಾರು ಐವತ್ತು ಪರ್ಸೆಂಟ್ನಷ್ಟು ಸಿರೋಹಿ ಗುಣಗಳು ಬರ್ತವೆ. ಮತ್ತು ಆ ಹೆಣ್ಣು ಮರಿ ಹುಟ್ಟಿತ್ತಂತ ಅದಕ್ಕೆ ನಂತರ ಕ್ರಾಸ್ ಆಯಿತು ಅಂತಂದರೆ, ಸಂವರ್ಧನೆ ಅಂತಂದರೆ ಎಪ್ಪತ್ತೈದು ಪರ್ಸೆಂಟು ಸಿರೋಹಿ ಮೇಕೆಗಳ ಒಂದು ಗುಣಗಳು ಬರ್ತವೆ. ಮತ್ತು ಮೂರನೇ ಮರಿಗೆ, ಹೆಣ್ಣು ಮರಿಗೆ ಹುಟ್ಟತಕ್ಕಂಥದ್ದಕ್ಕೆ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ನೂರರಷ್ಟು ಸಿರೋಹಿ ಗುಣಗಳು ಬರೋದ್ರಿಂದ ರೈತರು ರಾಜಸ್ಥಾನಕ್ಕೆ ಹೋಗಿ ಈ ಸಿರೋಹಿ ಮೇಕೆಗಳನ್ನು ತರುವ ಅವಶ್ಯಕತೆ ಇಲ್ಲ. ಸೊ ನಮ್ಮ ನಮ್ಮ ಸಂಶೋಧನಾ ಕೇಂದ್ರ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮತ್ತು ವಿವಿಧ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಮೇಕೆಗಳು ಯಾರ್ಯಾರು ಇರ್ತವೆ ಅಂತಲ್ಲೆಲ್ಲ ಗಂಡು ಮೇಕೆ ತಗೊಂಡು ಬಂದು ನಮ್ಮ ಸ್ಥಳೀಯ ಮೇಕೆಗಳಿಗೆ ಸಂವರ್ಧನೆ ಮಾಡಿದರೂ ಸಾಕು, ಅವರು ಹೋಗಿ ರಾಜಸ್ಥಾನ.